ತಾರೀಕಿಗೆ ಏನು ಬಡ್ಜೆಟ್ ಅನ್ನ ಮಂಡನೆ ಮಾಡ್ತಾ ಇದೆ, ಆ ಸರ್ಕಾರದ ಮುಂದೆ ಕಾರ್ಮಿಕರ ಹಕ್ಕೊತ್ತಾಯಗಳನ್ನು ಸಲ್ಲಿಸಲಿಕ್ಕೆ ಸಿ I T ಹೋರಾಟ ಮಾಡ್ತಾ ಇದೆ. ನಾಲ್ಕು ಕಾರ್ಮಿಕ ಸಂಹಿತೆಗಳೇನಿವೆ ಅದು ಹಿಂದಕ್ಕೆ ಪಡಿಬೇಕು, ಕನಿಷ್ಠ ವೇತನ ಮೂವತ್ತೊಂದು ಸಾವಿರ ರೂಪಾಯಿ ಮಾಡಬೇಕು, ಗುತ್ತಿಗೆ ಕಾರ್ಮಿಕ ಪದ್ಧತಿಯನ್ನ ನಿಷೇಧ ಮಾಡಬೇಕು, ಹಾಗೇನೆ ರೈತ ಕಾರ್ಮಿಕರಿಗೆ ಬಾಧಕ ಆಗುವಂತಹ ನೀತಿಗಳು ಏನು ಕೇಂದ್ರ ಸರ್ಕಾರ ಹಿಂದೆ ರೂಪಿಸಿದೆ ಅದನ್ನ ಹಿಂದಕ್ಕೆ ಪಡಿಬೇಕು. ಸ್ಕೀಮ್ಗಳಲ್ಲಿ ದುಡಿತಾ ಇರುವಂತಹ ಅಂಗನವಾಡಿ, ಆಶಾ, ಬಿಸಿಯೂಟ ಮತ್ತಿತರೆ ನೌಕರರ ಸೇವೆಗಳನ್ನು ಕಾಯಂ ಮಾಡಿ ಕಾರ್ಮಿಕ ಹಕ್ಕುಗಳನ್ನು ಅವರಿಗೆ ಕೊಡಬೇಕು ಅನ್ನುವಂಥ ಒತ್ತಾಯದ ಜೊತೆ ಜೊತೆಗೆ ರಾಜ್ಯ ಸರ್ಕಾರ ಎಂಟು ಗಂಟೆಯ ದುಡಿಮೆಯನ್ನು ಹನ್ನೆರಡು ಗಂಟೆಗೆ ವಿಸ್ತರಿಸಿರುವಂಥ ಆದೇಶ ವಾಪಸ್ ಪಡಿಬೇಕು. ಮುನ್ಸಿಪಾಲ್ಟಿಗಳಲ್ಲಿ, ಆಸ್ಪತ್ರೆಗಳಲ್ಲಿ, ನಿಗಮ ಮಂಡಳಿಗಳಲ್ಲಿ ದುಡಿತಾ ಇರುವಂಥ ಗುತ್ತಿಗೆ ಕಾರ್ಮಿಕರಿಗೆ ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಬೇಕು ಅನ್ನುವಂಥ ಹಕ್ಕೊತ್ತಾಯದ ಜೊತೆಗೆ ಈ ಒಂದು ಪ್ರತಿಭಟನೆಯನ್ನ C I T U Tumakuru ಜಿಲ್ಲಾ ಸಮಿತಿ ಇಲ್ಲಿ ಹಮ್ಮಿಕೊಂಡಿದೆ.
ಇವತ್ತು ಪ್ರತಿಭಟನೆ ಮನವಿ ಕೊಡ್ತಾರೆ.
ಇವತ್ತು ಮನವಿ ಕೊಡ್ತೀವಿ.
ಎಷ್ಟು ಜನ ಪ್ರತಿಭಟನೆಕಾರರು?
ಇವತ್ತು ಸಬ್ ಡಿವಿಷನ್ಗಳಲ್ಲಿ ಎಲ್ಲ ಕಡೆ ಪ್ರತಿಭಟನೆ ನಡೀತಾ ಇದೆ. ತುಮಕೂರು, ಮಧುಗಿರಿ ಮತ್ತೆ ತಿಪಟೂರು ಎಲ್ಲ ಕಡೆಗಳಲ್ಲಿ ಕೆಲಸಗಳನ್ನ ನಿಲ್ಲಿಸ್ತೇನೆ, ಕೆಲಸ ಜನರಿಗೆ ತೊಂದರೆ ಕೊಡದೇನೆ ಕೆಲಸ ಮಾಡ್ಕೊಂಡೇನೆ ಈ ಪ್ರತಿಭಟನೆಗೆ ಬಂದಿದ್ದೀವಿ.
ನೇಮ್
Syed Mujeeb, C I T ಜಿಲ್ಲಾ ಅಧ್ಯಕ್ಷ.
ಸ್ಕೀಮ್ ನೌಕರರ ಪರವಾಗಿ ನಾವು ಇವತ್ತು ಸಿ I T ಭಾಗವಾಗಿ ಹೋರಾಟ ಮಾಡ್ತಾ ಇದ್ವಿ. ಅಂದ್ರೆ ಸ್ಕೀಮ್ ನೌಕರರು ಅಂದ್ರೆ ಅಂಗನವಾಡಿ, ಆಶಾ, ಬಿಸಿ ಊಟ ಮತ್ತೆ ಬೇರೆ ಬೇರೆ ಕಾರ್ಮಿಕರೆಲ್ಲ ಹೋರಾಟಗಳನ್ನ ಮಾಡ್ತಾ ಇದ್ವಿ. ಅಂದ್ರೆ ಏನು ಕನಿಷ್ಠ ವೇತನ ನಮಗ್ ಜಾರಿ ಮಾಡ್ಬೇಕು, ಅದನ್ನ ಮಾಡ್ಲಿಕ್ಕೆ ಸರ್ಕಾರ ತಯಾರಿಲ್ಲ. ಅಂದ್ರೆ ಸ್ಕೀಮ್ ನೌಕರರಾಗಿ ದುಡಿತಾ ಇರುವಂತ ಅಂಗನವಾಡಿ ನೌಕರರು ನಲವತ್ತೊಂಬತ್ತು ವರ್ಷದಿಂದ ಸತತವಾಗಿ ಈ ಯೋಜನೆನ ಉಳಿಸ್ಲಿಕ್ಕೆ ದುಡಿತಾ ಇದ್ದಾರೆ. ಮಕ್ಕಳ ಮತ್ತೆ ಲಾಲನೆ ಪಾಲನೆಗಳ ಜೊತೆಗೆ ಮಕ್ಕಳ ಕ ಎಲ್ಲಾ ಯೋಜನೆಗಳನ್ನ ಮತ್ತೆ ಸರ್ಕಾರ ಮಾಡಿರುವಂತಹ ಏನು ಗ್ಯಾರಂಟಿ ಯೋಜನೆಗಳಿದಾವೋ ಅದನ್ನೆಲ್ಲ ಜಾರಿ ಮಾಡ್ಲಿಕ್ಕೆ ದುಡಿತಾ ಇರುವಂತಹ ಅಂಗನವಾಡಿ ನೌಕರರಿಗೆ ಇವತ್ತು ಗ್ರಾಚ್ಯುಟಿ ಕೊಡ್ಬೇಕು ಅಂತ ಹೇಳಿ ಆ ಹೋರಾಟ ಮಾಡಿದಂತಹ ಸಂದರ್ಭದಲ್ಲಿ ಅವರ ಸರ್ವಿಸನ್ನ ಒಂದು ಮೂವತ್ತು ವರ್ಷಕ್ಕೆ ಅಂತ ನಿಗದಿಪಡಿಸಿದ್ದಾರೆ. ಆದ್ರೆ ಇಡೀ ರಾಜ್ಯದಲ್ಲಿ ಆ, ನಲವತ್ತ ಏಳು ವರ್ಷದ ತನಕ ದುಡ್ದಿರುವಂತಹ ನೌಕರರಿದ್ದಾರೆ. ಅವ್ರಿಗೆ ಪೂರ್ತಿ ಸರ್ವಿಸ್ ಸಿಗುವಂತಹ ಗ್ರಾಚ್ಯುಟಿ ಕೊಡ್ಬೇಕು. ಮತ್ತೆ ಏನ್ ಕನಿಷ್ಠ ಕೂಲಿ ಇದೆಯೋ ಎಂಟು ಅವರ್ಸ್ ಕೆಲಸಗಳನ್ನ ಮಾಡ್ಬೇಕು ಅಂತ ಹೇಳಿ ನಾವು ಬೆಳಗ್ಗೆ ಒಂಬತ್ತುವರೆಯಿಂದ ನಾಲ್ಕು ಗಂಟೆವರೆಗೆ ಕೆಲಸ ಮಾಡ್ತಾ ಇದೀವಿ. ನಮಗದು ಆ, ಕಾಯಂ ಮಾಡ್ಬೇಕು. ಮತ್ತೆ ಕಾಯಂ ಮಾಡೋವರೆಗೆ ಒಂದು ಇಪ್ಪತ್ತೊಂದು ಸಾವಿರ ಮೂವತ್ತಾರು ಸಾವಿರ ರೂಪಾಯಿ ಕನಿಷ್ಠ ವೇತನ ಜಾರಿ ಮಾಡ್ಬೇಕು. ಮತ್ತೆ ಈಗೇನು ಭದ್ರತೆ ಇಲ್ಲ ಅಂಗನವಾಡಿ ನೌಕರರಿಗೆ, ಎನ್ ಪಿ ಎಸ್ ಪಿಂಚಣಿ ಇದೆ, ಅದು ಕಾಯಂ ಪಿಂಚಣಿಯಾಗಿ ಪರಿವರ್ತನೆ ಆಗ್ಬೇಕು ಅಂತ ಹೇಳಿ. ಆ ಮತ್ತೆ ಏನು L K G U K G ಅನ್ನೋದು ಅಂಗನವಾಡಿಲೇ ಆಗ್ಬೇಕು ಅಂತ ಮೊನ್ನೆ ಹೊಸದಾಗಿ ರಾಜ್ಯ ಸರ್ಕಾರ ಒಂದು ಆದೇಶನ ಹೊರಡಿಸಿದೆ. ಆ ಆದೇಶ ಹೊರಡಿಸಿದ್ರು ಕೂಡ ಕೆಲವು ಸರ್ಕಾರಿ ಶಾಲೆಗಳಲ್ಲಿ ಅನಧಿಕೃ ಅನಧಿಕೃತವಾಗಿ ಒಂದು ಆ ಎಸ್ ಡಿ ಎಂ ಸಿ ಮುಖಾಂತರ L K G U K G ಮಾಡ್ತಾ ಇರುವಂಥದ್ದನ್ನ ನಾವು ನೋಡ್ತಾ ಇದ್ದೀವಿ. ಅದಕ್ಕೆ ಕಡಿವಾಣ ಹಾಕ್ಬೇಕು. ಯಾವುದೇ ರೀತಿಯಾದ ಡೂಪ್ಲಿಕೇಟ್ ನಡೆಸುವಂತಹ ಸ್ಕೀಮ್ಗಳನ್ನ ತರಬಾರ್ದು. ಈಗ ಆಲ್ರೆಡಿ ಅಂಗನವಾಡಿಗಳಲ್ಲಿ ಇರುವಂತಹ ಸ್ಕೀಮನ್ನೇ ಅದನ್ನು ಮುಂದುವರಿಸಬೇಕಾಗಿದೆ. ಅವ್ರನ್ನ ಕಾಯಮಾತಿ ಮಾಡಬೇಕು. ಸರ್ಕಾರಿ ಯೋಜನೆಗಳಲ್ಲಿ ಕೆಲಸ ಮಾಡೋ ಆ ರೀತಿನಲ್ಲೇ ನಮಗೂ ಕೂಡ ಸೇವಾ ಭದ್ರತೆ ಕೊಡಬೇಕು. ಮತ್ತೆ ಈ ಗ್ರಾಜ್ಯುಟಿ ಇರುವಂಥದ್ದನ್ನ ತಕ್ಷಣ ರಿಲೀಸ್ ಮಾಡಬೇಕು. ಅವ್ರು ಎಷ್ಟು ಸರ್ವಿಸ್ ಮಾಡಿದಾರೋ ಅಷ್ಟು ಸರ್ವಿಸ್ ಮಾಡ ಪೂರ್ಣ ಪ್ರಮಾಣದಲ್ಲಿ ಅವ್ರ ಗ್ರಾಜ್ಯುಟಿ ಉಪಧನನ ಅವ್ರು ಕೊಡಬೇಕು ಅಂತ ಹೇಳಿ ನಾವು ಸರ್ಕಾರಕ್ಕೆ ಇವತ್ತು ಮನವಿ ಕೊಡ್ತಾ ಇದ್ದೀವಿ. ನನ್ನ ಹೆಸರು ಗುಲ್ಜಾರ್ ಅಂತ ಹೇಳಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.